ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಲ್ಲಿರುವ ಒಳ್ಳೆಯ ಗುಣಗಳು, ನಿನ್ನ ಪ್ರತಿಭೆಗಳು, ನಿನ್ನ ಶಕ್ತಿಗಳು ಎಲ್ಲವೂ ಅನನ್ಯ. ಏಕೆಂದರೆ ನೀನು ಅನನ್ಯ. ಏಕೆಂದರೆ ನೀನು ನನ್ನ ಮಗು. ನನ್ನ ಮಗುವಿಗೆ ವಿಶಾಲವಾದ ಹೃದಯವೆಂದು ನನಗೆ ತಿಳಿದಿದೆ. ನಿನ್ನ ಹೃದಯದಲ್ಲಿ ಪ್ರೀತಿ ಮಾತ್ರವೇ ಇದ್ದರೆ ನೋವು ಉಂಟಾಗಬಹುದು. ಪ್ರೀತಿಯ ಜೊತೆಗೆ ಕರುಣೆಯೂ ಇರಲಿ, ಕ್ಷಮಾಪಣೆ ಇರಲಿ, ಪರಿಸ್ಥಿತಿಗಳನ್ನು ಎದುರಿಸುವ ಧೈರ್ಯವಿರಲಿ. ಎಲ್ಲರೂ ನಿನ್ನ ಹಾಗೆ ಇರುವುದಿಲ್ಲವೆನ್ನುವ ಜ್ಞಾನವಿರಲಿ. ಯಾರು ಹೇಗಿದ್ದರೂ ಸರಿ, ನೀನು ಈ ಸಾಯಿಯ ಮಗುವಾಗಿರಬೇಕೆನ್ನುವ ದೃಢವಾದ ನಿರ್ಧಾರವಿರಲಿ. ನೀನು ನೀನಾಗೆ ಇರಲು ನಿನ್ನಲ್ಲಿ ಶಕ್ತಿ ಇರಲಿ. ನಿನಗೆ ನಾನಿದ್ದೇನೆ ಎನ್ನುವ ನಂಬಿಕೆ ಇರಲಿ. ಕಷ್ಟಗಳು ನಿನ್ನಿಂದ ನಿನ್ನ ಶಕ್ತಿಯನ್ನು ತೆಗೆದುಕೊಂಡು ಹೋಗಿವೆ. ನೀನು ಆಯಾಸಗೊಂಡಿರುವೆ ಎಂದು ನಿನಗೆ ಅನಿಸಿದರೂ ಅದು ನಿಜವಲ್ಲ. ಕಷ್ಟಗಳು ನಿನಗೆ ನೀಡಿದ ಬಲವನ್ನು, ಶಕ್ತಿಯನ್ನು ತನ್ನಲ್ಲಿ ಕಾಣಲು ಪ್ರಯತ್ನಿಸು. ಕಷ್ಟಗಳ ಮಧ್ಯದಲ್ಲಿ ಜನ್ಮಿಸಿದ ಆ ಹೊಸ ವ್ಯಕ್ತಿಯನ್ನು ತನ್ನಲ್ಲಿ ಗುರುತಿಸು. ನಿನ್ನ ನೆರಳಾಗಿ ಮಾತ್ರವಲ್ಲ, ನಾನು ನಿನ್ನ ರಕ್ಷಕನಾಗಿ ನಿಂತಿದ್ದೇನೆ. ನಿನ್ನ ಮೇಲೆ ನಿಯಂತ್ರಣವನ್ನು ಪಡೆದಿರುವ ಒಂದೇ ಶಕ್ತಿಯಾಗಿ ಈ ಸಾಯಿ ಇರುವಾಗ ಬೇರೆ ಯಾವ ದುಷ್ಟಶಕ್ತಿಯೂ ನಿನ್ನ ಹತ್ತಿರವೂ ಬರಲು ಸಾಧ್ಯವಿಲ್ಲ. ನಿನ್ನಲ್ಲಿ ನನ್ನ ಶಕ್ತಿ ಇದೆ. ನಿನ್ನಲ್ಲಿ ನಾನಿದ್ದೇನೆ. ಧೈರ್ಯವಾಗಿರು, ಸಂತೋಷವಾಗಿರು. ಜೀವನವನ್ನು ಪ್ರೀತಿಯಿಂದ ನೋಡು. ಜೀವನವು ನಿನ್ನನ್ನು ಪ್ರೀತಿಸುತ್ತದೆ.
ತನ್ನ ದೇಹಕ್ಕೆ, ತನ್ನ ಮನಸ್ಸಿಗೆ, ತನ್ನ ಆತ್ಮಕ್ಕೆ ಸಕಾರಾತ್ಮಕತೆಯ ಶಕ್ತಿಯನ್ನು ನೀಡು. ಒಳ್ಳೆಯ ಆಹಾರ, ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಕಾರ್ಯಗಳು ನಿನ್ನ ಜೀವನವನ್ನು ಸಮೃದ್ಧವಾಗಿಸಲು, ನಿನ್ನನ್ನು ಆರೋಗ್ಯಕರವಾಗಿಸಲು ಸಾಕಾಗುತ್ತವೆ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.